ಈಗಾಗಲೇ ಸರ್ಕಾರ ಬಿಇಎಂಎಲ್ನ ಜಮೀನನ್ನ ಸ್ವಾಧೀನಪಡಿಸಿಕೊಂಡು ಇನ್ನೂರ ತೊಂಬತ್ತು ಎಕರೆಯಲ್ಲಿ ಟೌನ್ಶಿಪ್ ಹಾಗೂ ಆರುನೂರ ಇಪ್ಪತ್ತು ಎಕರೆ ಜಮೀನಿನಲ್ಲಿ ಕೈಗಾರಿಕಾ ವಲಯ ನಿರ್ಮಿಸಲು ಯೋಜನೆ ರೂಪಿಸಿದೆ. ಇದಕ್ಕೆ ಪೂರಕವಾಗಿ ಬೇಕಾದಂತಹ ಮೂಲಭೂತ ಸೌಲಭ್ಯಗಳನ್ನು ಗೋಪಾಲರೆಡ್ಡಿ ನೇತೃತ್ವದ ಕೆಜಿಎಫ್ ನಗರಾಭಿವೃದ್ಧಿ ಪ್ರಾಧಿಕಾರ ಒದಗಿಸುವುದರ ಮೂಲಕ ವಾಣಿಜ್ಯೋದ್ಯಮಕ್ಕೆ ಸಹಕರಿಸಬೇಕು ಮತ್ತು ವೃಷಭಾವತಿ ನೀರು ಕಾಮಸಮುದ್ರದಿಂದ ತಮಿಳುನಾಡಿಗೆ ಹರಿದು ಹೋಗ್ತಿದೆ. ಇದನ್ನ ಯರಗೋಳ್ ಜಲಾಶಯ ಮಾದರಿಯಲ್ಲಿ ಅಣೆಕಟ್ಟು ನಿರ್ಮಿಸುವುದರ ಮೂಲಕ ಕೈಗಾರಿಕಾ ವಲಯಕ್ಕೆ ನೀರು ಒದಗಿಸುವ ಚಿಂತನೆಯನ್ನ ಮಾಡಲಾಗ್ತಿದೆ ಹಾಗೂ ಪ್ರಾಧಿಕಾರದ ವತಿಯಿಂದ ಬಡಾವಣೆ ನಿರ್ಮಿಸಿ ಕಡಿಮೆ ದರದಲ್ಲಿ ಸಾರ್ವಜನಿಕರಿಗೆ ಒದಗಿಸಬೇಕೆಂಬ ಸಲಹೆ ನೀಡಿದರು. ಕೆಜಿಎಫ್ ಅಭಿವೃದ್ಧಿಗೆ ಇಪ್ಪತ್ತೈದು ಕೋಟಿ, ಕೆಜಿಎಫ್ ಪಟ್ಟಣದ ಸಮಗ್ರ ಅಭಿವೃದ್ಧಿಗಾಗಿ ಕೆಯುಡಿಎಫ್ಸಿ ನಿಗಮದ ಇಪ್ಪತ್ತೈದು ಕೋಟಿ ಸಾಲ ನೀಡಲಾಗಿದೆ. ಆ ಮೂಲಕ ಎಂಜಿ ಮಾರುಕಟ್ಟೆಯಲ್ಲಿ ಮಳಿಗೆಗಳನ್ನು ನಿರ್ಮಿಸಲಾಗುವುದು. ಸ್ಥಳೀಯ ಶಾಸಕಿ ರೂಪಕಲಾ ಶಶಿಧರ್ ಅವರು ಮೂರು ಕೋಟಿ ಹೆಚ್ಚಿನ ಅನುದಾನವನ್ನು ಬೇಡಿಕೆ ಇಟ್ಟಿದ್ದಾರೆ. ಅದನ್ನು ಪೂರೈಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು. ಇದರೊಟ್ಟಿಗೆ ಬಂಗಾರಪೇಟೆಯಿಂದ ಕೆಜಿಎಫ್ ತಾಲೂಕಿನವರೆಗೆ ದ್ವಿಪಥ ರಸ್ತೆ ನಿರ್ಮಿಸಲಾಗುವುದು. ಹಾಗಾಗಿ ಕೆಜಿಎಫ್ ಅಭಿವೃದ್ಧಿಗೆ ಇಪ್ಪತ್ತೈದು ಕೋಟಿ ರೂಪಾಯಿಗಳ ಸಾಲದಿಂದ ವ್ಯಯ ಮಾಡಲಾಗುವುದು. ಕೆಜಿಎಫ್ ಶಾಸಕಿ ಮತ್ತು ಕಾಂಗ್ರೆಸ್ ಮುಖಂಡರ ಗೈರು. ಗೋಪಾಲರೆಡ್ಡಿಯವರ ಪದಗ್ರಹಣ ಕಾರ್ಯಕ್ರಮದಲ್ಲಿ ಕೆಜಿಎಫ್ನ ಶಾಸಕಿ ರೂಪಕಲಾ ಶಶಿಧರ್ ಒಳಗೊಂಡಂತೆ ಕಾಂಗ್ರೆಸ್ಸಿನ ಬಹುತೇಕ ಮುಖಂಡರು ಮತ್ತು ನಾಯಕರು ಗೈರು ಆಗಿರುವುದು ಗೈರು ಹಾಜರಾಗಿರುವುದು ಎದ್ದು ಕಾಣುತ್ತಿದ್ದು, ಇದನ್ನ ಪತ್ರಕರ್ತರು ಪ್ರಶ್ನಿಸಿದಾಗ ತುರ್ತು ಕಾರ್ಯಕ್ರಮವಾದ ಕಾರಣ ಗೈರು ಹಾಜರಾಗಿದ್ದಾರೆ ಎಂದು ಕೊಟ್ಟ ಪ್ರಸಂಗ ನಡೆಯಿತು. ಮಾಜಿ ಸಂಸದ ಮುನಿಸ್ವಾಮಿ ವಿರುದ್ಧ ಕೆಂಡಾಮಂಡಲ, ಮಲ್ಲೇಶ್ ಬಾಬುಗೆ ಜೈ ಎಂದ ಶಾಸಕ. ಕೆಜಿಎಫ್ ಮತ್ತು ಬಂಗಾರಪೇಟೆ ಕ್ಷೇತ್ರಗಳಿಗೆ ಮಾಜಿ ಸಂಸದ ಮತ್ತು ಬಿಜೆಪಿ ಮುಖಂಡರ ಕೊಡುಗೆ ಶೂನ್ಯ. ಆದರೆ ಪ್ರಸ್ತುತ ಮೈತ್ರಿ ಪಕ್ಷದ ಸಂಸದ ಮಲ್ಲೇಶ್ ಬಾಬು ಅವರು ಅಭಿವೃದ್ಧಿ ಕಾರ್ಯದಲ್ಲಿ ರಾಜಕೀಯ ಮಾಡದೆ ಬೆಂಬಲ ನೀಡುತ್ತಿರುವುದು ಉತ್ತಮ ಬೆಳವಣಿಗೆಯಾಗಿದೆ ಎಂದು ಶಾಸಕ ಎಸ್ಎನ್ ನಾರಾಯಣ ಜೈ ಅಂದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SS NEWS ಕನ್ನಡ.
ಪಕ್ಷಕ್ಕೆ ಉತ್ತಮ ಕಾರ್ಯಕರ್ತನಾಗಿ ಜನಸೇವೆಯನ್ನು ಮಾಡ್ತಾ ಜನರ ಮಧ್ಯದಲ್ಲಿ ಒಳ್ಳೆ ಕೆಲಸ ಮಾಡಿ ಪಕ್ಷದ ಸಂಘಟನೆಯನ್ನು ಮಾಡ ಮಾಡ್ತಕ್ಕಂಥವ್ರನ್ನ ಪಕ್ಷ ಗುರುತಿಸಿ ಹಿಡಿದೆ. ಆ ಯಾರು ಪಕ್ಷದಲ್ಲಿ ಕೆಲಸ ಮಾಡ್ತಾರೆ ಅವರಿಗೆ ತಾಳ್ಮೆಯಿಂದ ಕಾದರೆ ಯಾವತ್ತಾದ್ರೂ ಒಂದು ಉದ್ಯೋಗ ಸಿಗ ಒಂದು ಒಳ್ಳೆಯ ಅವಕಾಶ ಸಿಗುತ್ತೆ ಅನ್ನೋದಕ್ಕೆ ಬಹುಶಃ ಗೋಪಾಲ್ ರೆಡ್ಡಿ ಒಂದು ಉದಾಹರಣೆ ಅಂತ ಹೇಳೋದಕ್ಕೆ ಇಚ್ಛೆ. ನಾನು ಸಹೋದರಿ ರೂಪ್ ಅವರೊಟ್ಟಿಗೆ ಮಾತಾಡಿದ್ದೇನೆ, ಆಲ್ರೆಡಿ ಚರ್ಚೆ ಮಾಡಿದ್ದೇನೆ. ಇವತ್ತು ಕೆ ಜಿ ಎಫ್ ಅಲ್ಲಿ ಎಂ ಜಿ ಮಾರ್ಕೆಟ್ ಏನಿದೆ, ಆ ಎಂ ಜಿ ಮಾರ್ಕೆಟಲ್ಲಿ ನನ್ನ K U F C K U D I F C ನಿಗಮದಿಂದ ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿಗಳನ್ನು ಸಾಲವಾಗಿ ಕೊಟ್ಟು ಎಂ ಜಿ ಮಾರ್ಕೆಟಲ್ಲಿ ನೂತನವಾದ ಬಡಾವಣೆ, ನೂತನವಾದ ವಾಣಿಜ್ಯ ಮಳಿಗೆಗಳನ್ನು ನಿರ್ಮಾಣ ಮಾಡಬೇಕು ಅಂತ ಎಲ್ಲ ಚರ್ಚೆ ಮಾಡಿದ್ದೇವೆ. ಇದರೊಟ್ಟಿಗೆ ಕೆ ಡಿ ಎ ಸಂಬಂಧಪಟ್ಟಂತಹ ಏನು ನಿವೇಶನ ಇದೆ, ಅಲ್ಲೂ ಕೂಡ ಕಾಂಪ್ಲೆಕ್ಸ್ ಮಾಡಲಿಕ್ಕೆ, ವಾಣಿಜ್ಯ ಕಾಂಪ್ಲೆಕ್ಸ್ ಮಾಡಲಿಕ್ಕೆ ಇವರೆಲ್ಲ ಕೂಡ ತೀರ್ಮಾನ ತಗೊಂಡ್ರೆ ನಾನು ನನ್ನ ನಿಗಮದಿಂದ ಅದು ಕೂಡ ಹಣಕಾಸು ನೆರವನ್ನು ಒದಗಿಸ್ಕೊಡ್ತೇನೆ. ಇವೆರಡೂ ಕೂಡ ನನ್ನ ಜವಾಬ್ದಾರಿ ಇದೆ. ಶ್ರೀಮತಿ ರೂಪಕಲಾ ಶ್ರೀಧರೊಟ್ಟಿಗೆ ಮತ್ತೊಮ್ಮೆ ಮಾತಾಡಿ, ಇಬ್ಬರು ಕೂಡ ಕೆ ಜಿ ಎಫ್ ಅನ್ನು ಅಭಿವೃದ್ಧಿ ಮಾಡಬೇಕು ಅಂತ ಬಹಳಷ್ಟು ಇದೆ. ನನ್ನ ನಿಗಮ ಈಗಾಗಲೇ ಇವತ್ತು ಇಪ್ಪತ್ತು ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿದ್ದೇನೆ ಮೂಲಭೂತ ಸೌಕರ್ಯಗಳಿಗಾಗಿ, ಯು ಜಿ ಟಿ ಮತ್ತು ಚರಂಡಿಗಾಗಿ. ಕೆ ಯು ಡಬ್ಲ್ಯೂ ಸಿಯಿಂದ ಇವತ್ತು ನಾನು ಇಪ್ಪತ್ತು ಕೋಟಿ ರೂಪಾಯಿ ಆಲ್ರೆಡಿ ಬಿಡುಗಡೆ ಮಾಡಿದ್ದೇನೆ. ಅದನ್ನು ಕೂಡ ಪ್ಲ್ಯಾನ್ ಮಾಡಿಕೊಟ್ರೆ ಹಣವನ್ನು ಕೊಟ್ಟು ತುರ್ತಾಗಿ ಕಾಮಗಾರಿಗಳನ್ನ ತಗೋಬೋದು. ಅವರಿಗೆ ನಾನು ಮತ್ತು ರೂಪಕಲಾ ಮಾರ್ಗದರ್ಶಕರಾಗಿ ಇವತ್ತು ಏನು ಹೊಸದಾಗಿ ತಂದಿದ್ದೀವಿ, ಇತಿಹಾಸದಲ್ಲಿ ಕೆ ಜಿ ಎಫ್ಗೆ ಮೊದಲನೇ ಬಾರಿ ಇದು. ಇದುವರೆಗಿದ್ದಂತಹ ಯಾವುದೇ ಭಾರತೀಯ ಪಕ್ಷದ, ಭಾರತೀಯ ಜನತಾ ಪಕ್ಷದ ಮುಖಂಡರಾಗಲಿ ಸಂಸದರಾಗಲಿ ಕೆ ಜಿ ಎಫ್ಗೆ ಅವರ ಕೊಡುಗೆ ದೊಡ್ಡ ಶೂನ್ಯ. ಆದರೆ ನಾವು ರೂಪಕಲಾ ಮತ್ತು ನಾನು ಈ ಭಾಗದಲ್ಲಿ ಇಂಡಸ್ಟ್ರಿ ಮಾಡಬೇಕು, ಸುಮಾರು ಇಂಡಸ್ಟ್ರಿಗಳಲ್ಲಿ ಬರಬೇಕು. ಆ ಇಂಡಸ್ಟ್ರಿಗಳಿಗೆ ಬಂದ ಮೇಲೆ ಇಲ್ಲಿ ಸುಮಾರು ಒಂದು ಇಪ್ಪತ್ತು ಸಾವಿರ ಜನಕ್ಕೆ ಕೆಲಸ ಸಿಗಬೇಕು. ಅದರೊಟ್ಟಿಗೆ ಒಂದು ಟೌನ್ಶಿಪ್ ಮಾಡೋದ್ರಿಂದ ಟೌನ್ಶಿಪ್ ಮಾಡೋದ್ರಿಂದ ಕೋಲಾರ ಜಿಲ್ಲೆಯಲ್ಲಿ ಕೆ ಜಿ ಎಫ್ನ ಟೌನ್ಶಿಪ್ ಮಾದರಿ ಆಗ್ತದೆ. ಇವತ್ತೇನು ಬೇತಮಂಗಲ ಕೆರೆ ಇದೆ, ಹಿಂದೆ ಮೈನ್ಸ್ ನಡಿಬೇಕಾದ್ರೆ ಬೇತಮಂಗಲ ಕೆರೆಯಿಂದ ಇಲ್ಲಿಗೆ ನೀರು ಸರಬರಾಜು ಆಗ್ತಾ ಇದೆ. ನಾನು ಯರಗೋಳ್ ಮಾಡಿದ್ಮೇಲೆ ಬಹುಶಃ ಶಾಸಕಿಯವರು ನನ್ನ ಕೇಳಿದ್ರು, ನಾನೇನು ಯರಗೋಳ್ ಮಾಡಿದೆ ಹೆಂಗೆ ನಡೀತಾ ಇದೆ ಅಂತ. ಚೆನ್ನಾಗಿದೆಯಮ್ಮ, ಯರಗೋಳ್ ಮಾಡೋದ್ರಿಂದ ಬಹುಶಃ ಬಂಗಾರಪೇಟೆ ಇವತ್ತು ಕುಡಿಯುವ ಸಮಸ್ಯೆ ಪರಿಹಾರ ಆಗಿದೆ. ನಿನಗೂ ಕೂಡ ಒಂದು ವೇಳೆ ಏನು ನಾವು ಇಂಡಸ್ಟ್ರಿ ಏರಿಯಾ ಮಾಡ್ತೀವಿ, ಆ ಏರಿಯಾಗೆ ಬೇತಮಂಗಲದಿಂದ ನೀರು ತಗೊಂಬಂದು ಅದನ್ನು ಫಿಲ್ಟರ್ ಮಾಡಿ ಕೊಟ್ಟರೆ ಬಹುಶಃ ಉದ್ಯಮಗಳು ಬರಲಿಕ್ಕೆ ಅನುಕೂಲ ಆಗ್ತದೆ. ಇಷ್ಟೇ ಅಲ್ಲ, ಇವತ್ತು ಬಂಗಾರಪೇಟೆಯಲ್ಲಿ ವರ್ತುಲ ರಸ್ತೆ ಏನು ಬೈಪಾಸ್ ಮಾಡ್ತಾ ಇದ್ವಿ, ಅದರೊಟ್ಟಿಗೆ ಕೋಲಾರದಿಂದ ಕೆ ಜಿ ಎಫ್ ತನಕ ಡಬಲ್ ರಸ್ತೆಯನ್ನು ಮಾಡಬೇಕಂತ ಕೂಡ ಸಂಕಲ್ಪವನ್ನು ಇಬ್ಬರು ಮಾಡಿದ್ದೇವೆ. ಇದು ಕಾಂಗ್ರೆಸ್ ಸರ್ಕಾರದಲ್ಲಿ ನಮಗಿರ್ತಕ್ಕಂಥ ಬದ್ಧತೆ. ಕೇಳಿ ಏನಾದ್ರು ಇದೆ.
ಅಲ್ಲ, ನೀರು.